ಆವಾಗ ಯಾವಾಗಲೂ 3 ವಾರಕ್ಕೋ 4 ವಾರಕ್ಕೋ 5 ವಾರಕ್ಕೋ ಒಂದು ಸಿನಿಮಾ kannada ಸಿನಿಮಾ ಬರೋದು. ಏನು ಜನ ಕ್ಯೂ ನಿಂತ್ಕೊಂಡು ನೋಡಿ ಹೊಡೆದಾಟ, ಲಾಠಿ ಚಾರ್ಜು ಎಲ್ಲ ಆಗೋದು, ಅಂಥ ಒಂದು ಕ್ರೇಜ್ ಇತ್ತು. ವರ್ಷಕ್ಕೆ 15-20 ಸಿನಿಮಾಗಳು ಬರ್ತಾ ಇದ್ದಂಥ ಕಾಲ. ಈಗ 250-300 ಬರ್ತಾ ಇದೆಯಂತೆ, ವಾರಕ್ಕೆ 15. ಅದನ್ನು ಯಾವುದು ಅಂತ ಜನ ನೋಡ್ತಾರೆ. ಒಂದು ಸಿನಿಮಾ ನೋಡೋಕ್ಕೆ ಹೊರಗಡೆ ಮನೆಯವರೆಲ್ಲ ಕರ್ಕೊಂಡೋಗ್ಬೇಕು ಅಂದರೆ 2000 ರೂಪಾಯಿ ಆಗುತ್ತೆ. ಟಿಕೆಟ್ 200 ರೂಪಾಯಿ ಆದರೆ ಆ ಬಕೆಟೇ 300 ರೂಪಾಯೋ 700 ರೂಪಾಯೋ ಆಗುತ್ತೆ. ಪಾಪ್ಕಾರ್ನ ಮಕ್ಕಳು ಬಿಡಲ್ಲ, ಅದು 700 ರೂಪಾಯಿ ಅಂತಾರೆ, ಟಿಕೆಟ್ 200 ರೂಪಾಯಿ. ಸೊ ಇಂಥ ಕಾಲದಲ್ಲಿ ಮನೆ ಬಿಟ್ಟು ಸಿನಿಮಾಗೆ ಬಂದು ಸಿನಿಮಾ ನೋಡೋ ಅಂಥ ಒಂದು ಸಂಪ್ರದಾಯನೇ ನಿಂತು ಹೋಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಅಂಥದ್ರಲ್ಲೂ 300 ಸಿನಿಮಾ ಬರುತ್ತೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಆವಾಗ ನಾವು ಸಿನಿಮಾ ಕಾರ್ಮಿಕರ ಒಕ್ಕೂಟ ಅಂತ ಇದ್ದಾಗ ಯಾವ ಸಿನಿಮಾ ನಡೀತಾ ಇದೆ, ಅಲ್ಲಿ ಎಷ್ಟು ಜನ ಇದ್ದಾರೆ, ಪ್ರೊಡಕ್ಷನ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಲೈಟ್ ಬಾಯ್ಸ್ ಎಷ್ಟು ಜನ ಇದ್ದಾರೆ, ಎಲ್ಲ ನಮಗೆ ಮಾಹಿತಿ ಬರೋದು. ಸೊ ಯಾವ ಸಿನಿಮಾ ಮಾಡ್ತಾ ಇದ್ದಾರೆ, ಸ್ಟಾರ್ ಕ್ಯಾಸ್ಟ್ ಏನು, ಅಲ್ಲಿ ಏನಾದರೂ ಗಲಾಟೆ ಆಗ್ತಾ ಇದೆಯಾ, ಏನಾದರೂ ತೊಂದರೆ ಆಗ್ತಾ ಇದೆಯಾ, ಎಲ್ಲ ತಿಳ್ಕೊಳ್ತಾ ಇದ್ದು ನಾವು ಆವಾಗ. ಪ್ರತಿಯೊಂದಕ್ಕೂ ಒಂದು ಶಿಸ್ತಿತ್ತು. ನಾವು ಬಂದಾಗ ಅಣ್ಣ ಅವ್ರ ಜೊತೆಲೆಲ್ಲ ನಾವು ಆ್ಯಕ್ಟ್ ಮಾಡಿದಾಗ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾ ಇದ್ದು. ಆಮೇಲೆ ಇನ್ನು ಈ ಕ್ಯಾರವಾನು ಅದು ಇದು ಬಂತು, ಸಂಬಂಧಗಳು ಮುಗಿದೋಯ್ತು, ಮತ್ತೆ ಏನು ಇಲ್ದಂಗೆ ಆಗೋಯ್ತು. ಈ ನಮಗೆ ಇನ್ಸ್ಟಿಟ್ಯೂಟ್ ಸೇರಿದಾಗ ಹೇಳಿದ್ದು cinema is a mass media ಅಂತ. ಮಾಸ್ ಮೀಡಿಯಾ ಅಂದರೆ ಜನಗಳನ್ನ ತಲುಪಬೇಕು. ನಾವು ನನ್ನ ಬುದ್ಧಿವಂತನ ಪ್ರದರ್ಶನ ಮಾಡೋಕ್ಕಲ್ಲ ನಾನು ಸಿನಿಮಾ ತೆಗೆಯುವಂಥ ಡೈರೆಕ್ಟ್ರು ಅನ್ಕೋಬೇಕು. ನಾನು ನನ್ನ ಶ್ರೀಮಂತಿಗೆ ಬೆಳೆಸ್ಕೋಬೇಕು ಅಂತಲೋ ದುಡ್ಡು ಮಾಡ್ಕೋಬೇಕು ಅಂತಲೋ ಬಂದಿದ್ದೀನಿ ಅಂತ ಪ್ರೊಡ್ಯೂಸರು ಅನ್ಕೋಬಾರ್ದು. ಜನಗಳಿಗೆ ಏನಾದರೂ ಒಂದು ಒಳ್ಳೆ ಸಂದೇಶ ಕೊಡೋಣ ಅಂತ ಅಂದ್ಕೊಂಡು ಆವಾಗ ಸಿನಿಮಾಗಳು ಮಾಡ್ತಾ ಇದ್ದಂಥದ್ದು. ಈಗ ಸ್ವಲ್ಪ ಅದೆಲ್ಲ ಕಮ್ಮಿ ಆಗ್ತಾ ಇದೆ. ಯಾರು ಯಾಕೆ ಈ ಸಿನಿಮಾ ಮಾಡ್ತಾ ಇದ್ದಾರೆ ಅಂತ ಅನ್ನುವಂಥ ಈ ನನಗೆ ಯಾರಿಗೋ ಹೇಳ್ತಾ ಇದ್ದೆ, ಅಭಿಮನ್ಯು ಥರ ಸಿನಿಮಾ ಮಾಡೋಕ್ಕೆಲ್ಲ ನುಗ್ಗಿಬಿಡ್ತಾರೆ, ಆಮೇಲೆ ಹೊರಗಡೆ ಬರೋದು ಹೆಂಗೆ, ಅದನ್ನು ರಿಲೀಸ್ ಮಾಡೋದು ಹೆಂಗೆ, ಹಾಕಿದ ಬಂಡವಾಳ ತಗೊಳ್ಳೋದು ಹೇಗೆ ಅನ್ನೋದು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಚಕ್ರವ್ಯೂಹ ಇದು. ಆ ಚಕ್ರವ್ಯೂಹದಲ್ಲಿ ಯಾರೋ ಒಬ್ಬ ದ್ರೋಣ, ಯಾರೋ ಒಬ್ಬ ಭೀಷ್ಮ, ಅವರು ಗೆದ್ಕೊಂಬಂದ್ಬಿಡ್ತಾ ಇದ್ದಾರೆ. ಅವ್ರ ಹತ್ರ ಎಲ್ಲ ಥಿಯೇಟರ್ಸ್ ಇರುತ್ತೆ, ಒಂದು ಡಿಸ್ಟ್ರಿಬ್ಯೂಷನ್ ಆಫೀಸ್ ಇರುತ್ತೆ. ಯಾರು ಹೆಂಗಾದರೂ ಹಾಳಾಗೋಲಿ ಅವ್ರು ಮಾತ್ರ ದುಡ್ಡು ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಇದೆ ಇವತ್ತು ಗಾಂಧಿನಗರದಲ್ಲಿ. ಅಂಥದ್ರಲ್ಲಿ ಧೈರ್ಯ ಮಾಡಿ ಸಿನಿಮಾ ಮಾಡಿದ್ದೀರಿ. LadiesBar ನಮ್ಮಲ್ಲಿ 100ನೇ ದಿನ ಅಂತ ಆದಾಗ ನಮ್ಮನ್ನೆಲ್ಲ ಕರೆದು ಒಂದು ಬೆಳ್ಳಿ ಲೋಟ ಕೊಡೋರು, ಎಲ್ಲರಿಗೂ ಕೊಡೋರು, ಅದ್ರಲ್ಲಿ ಕೆಲಸ ಮಾಡಿದಂಥವ್ರಿಗೂ ಕೊಡೋರು, ಪತ್ರಿಕೆಯವ್ರಿಗೂ ಕೊಡೋರು, ಎಲ್ಲರಿಗೂ ಕೊಡೋರು. ಇನ್ನೂ ಎಷ್ಟೋ ಬೆಳ್ಳಿ ಕಪ್ಪುಗಳು ಮನೇಲಿ ಇವೆ. ಅದೆಲ್ಲ ಒಂದು ಸವಿ ನೆನಪು.
ಈಗಲೂ ಧೈರ್ಯ ಮಾಡಿ ಸಿನಿಮಾ ಮಾಡ್ತಾ ಇದ್ದಾರೆ. LadiesBar ಮಾಡಿದ್ದಾರೆ, 25 ದಿನ ಆಗಿದೆ. ಧೀರಾ ಸಾಮ್ರಾಟು ನೆನ್ನೆ ಯಾರೋ ನನ್ನ ಫ್ರೆಂಡ್ ಹೇಳ್ತಾ ಇದ್ರು, ಲೇಡಿ ರಜನಿ ಇವರು ರವೀಂದ್ರನಾಥ್ 25ನೇ ದಿನಕ್ಕೆ ಸಮಾರಂಭಕ್ಕೆ ಹೋಗಿ ಬಂದೆ ಅಂತ. ಸೊ ಈಗ 25 ದಿನಕ್ಕೂ ಒಂದು ಸಮಾರಂಭ. ಸರ್ 3 ವಾರ ಹೋಯ್ತು ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ 3 ವಾರ ಅನ್ನೋ ಪರಿಸ್ಥಿತಿ ಬಂದಿದೆ. ಯಾವಾಗ ಬದಲಾವಣೆ ಆಗುತ್ತೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಬರೀ ಗ್ಲಾಮರೇ ಕಾಣಿಸುತ್ತೆ.